ಯಾರು ಕೊಟ್ಟಿರೋದು ನಂಬರ?
ಹುಡುಗಿ ಕೊಟ್ಟಿರೋದು ನೋಡ್ಕೊ.
ಜ್ಞಾನಚಿನ ಆಟ ಸಾಮಾನು ಕೊಡವ.
ಚಿಕ್ಕಪ್ಪ, ಚಿಕ್ಕಪ್ಪ.
ರಾಣಿ ಆಂಟಿ, ಎಲ್ರಿಗೂ ಸಾರಿ ಅನ್ಬಿಡು. ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಗೈಸ್, ಜ್ಞಾನವಿ ನೋಡಕ್ ಹೋಯ್ತವಿ. ಜ್ಞಾನವಿ ಅವ್ರ ಅಮ್ಮಗೆ ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಫ್ರೂಟ್ಸ್ ತಗೋ ಹೋಯ್ತವನಿ ಗೈಸ್. ಜ್ಞಾನವಿ ಅವ್ರ ಅಮ್ಮನ್ ನೋಡ್ಕೊಂಡು ಹಂಗೆ ಜ್ಞಾನವಿನ ತೋರಿಸ್ತೀನಿ ಗೈಸ್ ಇವತ್ತು ನಿಮಗೆ. ಜ್ಞಾನವಿ ಏನಕ್ಕೆ ಬಂದಿಲ್ಲ ಅಂದ್ರೆ ಜ್ಞಾನವಿ ಅವ್ರ ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಬಂದಿಲ್ಲ ಅವಳು ಇಷ್ಟು ದಿವಸ ಆದ್ರೆ. ಗೈಸ್, ಜ್ಞಾನವಿ ನೋಡಿ ಹೆಚ್ಚು ಕಮ್ಮಿ ಒಂದು 15 ದಿವಸ, 10 ದಿವಸದ ಮೇಲೆ ಆಯ್ತು. ಅಲ್ಲಿ ದೂರದಲ್ಲಿ ನಿಂತವಳೆ ಅಲ್ಲಿ ನೋಡಿ ಗೈಸ್. ನೀವೆಷ್ಟು ನಮ್ ಜ್ಞಾನವಿನ ಮಿಸ್ ಮಾಡ್ಕೊತಿದ್ದೀರೋ ಗೈಸ್, ಅದಕ್ಕಿಂತ ಹತ್ತರಷ್ಟು ಜಾಸ್ತಿ ನಾನು ಮಿಸ್ ಮಾಡ್ಕೊತಿದ್ದೆ. ಇವಾಗ ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ನೋಡ್ಬೇಕು. ಏನು ಮಗಳೇ, ಓಡ್ ಬಂದು ತಪ್ಕೊಳ್ಳೆ, ಎಷ್ಟೊಂದ್ ದಿವಸ ಆದ್ಮೇಲೆ ಬಂದವನಿ. ಏನು ಚಿನ್ನು, ಏನು ಮಗಳೇ, ನಾನು ಚಿಕ್ಕಪ್ಪ, ನಾನು ಚಿಕ್ಕಪ್ಪ, ಚಿಕ್ಕಪ್ಪ. ಚಿನ್ನು ಚೆನ್ನಾಗಿದೆ ಮಗಳೇ? ಚೆನ್ನಾಗಿದೆ ಚಿನ್ನು? ಅಯ್ಯೋ ಗೈಸ್, ನಾವು ಜ್ಞಾನವಿ ನೋಡಿ ಎಷ್ಟು ದಿವಸ ಆಗಿತ್ತು ನೋಡಿ. ಚಿನ್ನು ಮಗಳೇ, ಏನು ಮಗಳೇ, ಖುಷಿ ಪಡಿ ನಾ ಬಂದಿರೋದಕ್ಕೆ ತುಪ್ಕೊಂಡು ನಂಗೆ ತುಪ್ಪಿ ಕೊಡೆ. ಏನು ಚಿನ್ನು?
ನೀನು ನಾಳೆ ಹಬ್ಬಕ್ಕೆ ಬರಲ್ಲ?
ಅಯ್ಯೋ ನನ್ನ ಚಿನ್ನ ಮಕ್ಳೇ.
ಹಬ್ಬ ಇತ್ತು.
ಯಾವಬ್ಬ ನೀ ಮಾರಿಯಬ್ಬ? ಏನು ಮಗ್ಳೇ? ಗೈಸ್ ಇಲ್ಲಿ ನೋಡಿ, ನಮ್ ಜ್ಞಾನವಿ ಮೆಹಂದಿ ನೋಡಿ ಹೆಂಗ್ ಬಿಟ್ಕೊಂಡವಳೆ. ಚಿನ್ನ ಮಗಳೇ, ನಾನು ಮಿಸ್ ಮಾಡ್ಕೊತಿದ್ಯಾ? ಮಿಸ್ ಮಾಡ್ಕೊತಿದ್ಯಾ ಇಲ್ವಾ ಹೇಳು, ಮಾತಾಡೆ. ಹ್ಞೂ ಅಂತ ಇವಾಗಂತ. ಅಯ್ಯೋ, ನಾನು ಇವಳು ನೋಡೋ ಇದ್ರಲ್ಲಿ ಗಾಡಿ ಕೀನೇ ಆಫ್ ಮಾಡಿಲ್ಲ. ಏನ್ ಆಟ ಮಾನು ಮಗ್ಳೇ? ಏನ್ ಆಟ ಮಾನ್ಬೇಕು ಚಿನ್ನ ಮಗ್ಳೇ? ಏನ್ ನಿಮ್ಮ ಅಮ್ಮಂಗಳು ನೀನ್ ಎದುರ್ಕೊಬಿಟ್ಟಾರ? ಅದಕ್ಕೆ ನಾನು ಎಷ್ಟು ಮಿಸ್ ಮಾಡ್ಕೊತಿದ್ದೆ ಹೇಳ್ಬಿಡು, ತಗೊಡ್ತೀನಿ ಮಗ್ಳೇ. ಎಷ್ಟು ಮಿಸ್ ಮಾಡ್ಕೊತಿದ್ದೆ ನಾನು? ಎಷ್ಟು? ಒಂದೇ ಮಿಸ್ಸಾ? ಎಷ್ಟು ಮಿಸ್ಸು? ಅದಕ್ಕೆ ಹೇಳು ಆಟ ಮನ್ಬೇಕು ಅಂದ್ರೆ.
ಮಿಸ್ ಮಾಡ್ಕೊತಿದ್ದೆ.
ಎಷ್ಟು ಮಿಸ್ ಮಾಡ್ಕೊತಿದ್ದೆ?
ಮೂರು ಮಿಸ್.
ಮೂರು ಮಿಸ್ ಮಾಡ್ಕೊತಿದ್ದೆ ಚಿನ್ನ ಮಗಳು. ಚಿನ್ನ ಮಗಳೇ ಇದು. ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಿದ್ಯಾ? ಬಾ, ಸಾಕೆಟ್ ಬೇಕಾ ನಿಂಗೆ? ಕೆಚ್ ಪೆನ್ ಬೇಕಾ ಮಗ್ಳೇ? ಜ್ಯೂಸು ಗೂಸ್ ಕುಡಿತ್ಯಾ? ಬಸ್ ಕೊಡ್ತೀನಿ ಆಯ್ತು. ಓಡ್ ಬಾ, ಅದಕ್ಕೆ ತಗೊಡ್ತೀನಿ. ರೌಂಡ್ ಓಡಿಸ್ಬೇಕಂದ್ರೆ ಓಡ್ಬಾನಂತಕ್ಕೆ ಓಡ್ ಬಂತ ಓಡ್ ಬಂದ್ ಚಿನ್ನ ಮಗಳು. ಓಡ್ಬಿಡ್ತಾ. ಚಿಕ್ಕಪ್ಪ, ಚಿಕ್ಕಪ್ಪ.
ಆಟ ಮನ್ ಬೇಡ ಮಗ್ಳೆ, ರೌಂಡ್ ಓಡಿಸ್ತೀನಿ ಆಯ್ತಾ? ಗೈಸ್, ನಮ್ಮ ಜ್ಞಾನವಿನ ಒಂದು ರೌಂಡ್ ಓಡಿಸ್ತೀನಿ ಇವಾಗ. ಏ ಆಟ ಮನ್ ನಿಮ್ಮ ಅಜ್ಜಿ ಕೋಣೆ ಇಲ್ಲ, ಅಂಗಡಿ ಗೊತ್ತಿಲ್ಲ ನಂಗೆ. ಅಂಗಡಿ ಎಲ್ಲ ಐತೆ ಅಂತ ಗೊತ್ತಿಲ್ಲ ಮಗ್ಳೆ.
ಅಲ್ಲಿರೋದು.
ಎಲ್ಲಿರೋದು?
ಅಲ್ಲೇ.
ಅವಳೆ ಅಂಗಡಿ ಕರ್ಕೊಂಡೈತಲ್ಲ ಗೈಸ್. ಜ್ಞಾನ ಚಿನ್ನು ಮಗ್ಳೆ. ನಮ್ ಚಿಕ್ಕಪ್ಪ ಅನ್ಬಿಡು. ಚಿಕ್ಕಪ್ಪ ಚಿಕ್ಕಪ್ಪನು ಹೆಂಗ್ ನೋಡ್ಕೋತವಳೆ ಫ್ರಂಟ್ ಕ್ಯಾಮ್ರಾ. ಗೈಸ್, ನಮ್ ಜ್ಞಾನವಿ ಕರ್ಕೊಂಡು ಒಂದ್ ರೌಂಡ್ ಓಡಿಸ್ತಾವ ಇವಾಗ.
ನಮ್ಮಪ್ಪ ಹೊಸ ಬಟ್ಟು, ನಮ್ಮಪ್ಪ ಹೆಸರು ಹೊಸ ಬಟ್ಟ.
ಯಾವ್ದು ಏನ್ ಆಟ ಸಾಮಾನ್ ಬೇಕು ಮನೆ?
ಗೂಸ್ಬೇಕು.
ಗೂಸೈ ಗೂಸ್ ನಿಮ್ಮ ಅಮ್ಮ ಬೈತೆ, ಗೂಸ್ ಬೇಡ. ಬಿಸ್ಕೆಟ್ ತಿಂತ್ಯಾ?
ಗೂಸ್ಬೇಕು.
ಅಣ್ಣ, ಒಂದು ಜ್ಯೂಸ್ ಕೊಡಿ ಅಣ್ಣ. ಒಂದು ಆರೆಂಜು ಇಲ್ಲ ಸ್ಲೈಸ್ ಯಾವ್ದಾದ್ರು ಕೊಡಿ. ಜ್ಯೂಸ್ ಕುಡಿತೀರ ಅವ್ರ? ಹೇ ಕುಡೀರಿ. ಇವ್ರಿಗೆ ಎರಡು ಜ್ಯೂಸ್ ಕೊಡಿ. ಏ thank you, thank you. Goose ಕುಡಿಬಾರ್ದು, ಗೂಸ್ ಕುಡಿದ್ರೆ ಊಸ್ ಕುಡ್ದಂಗೆ, ಅದು ಗೂಸ್ ಕುಡಿದ್ರೆ ಊಸ್ ಕುಡ್ದಂಗೆ. ಇಲ್ಲಿ ಗೂಸ್ ಕುಡಿದ್ರೆ ನಿಮ್ಮ ಅಮ್ಮ ಬೈತೆ ಕಣೆ.
ಇಲ್ಲ.
ಗೂಸ್ ಕುಡಿದ್ರೆ ನಿಮ್ಮ ಅಮ್ಮ ಬೈತೆ, ಬೇಡ. ಗೂಸ್ ಕುಡಿದ್ರೆ ನಿಮ್ಮ ಅಮ್ಮ ಬೈತೆ. ಅಯ್ಯೋ, ಎಂತ ತಲೆ ಅಂದ್ರೆ ನಮ್ ಜ್ಞಾನ ಇದು ಗೈಸ್. ನೀವೇ ನೋಡಿ, ಅವ್ರ ಅಮ್ಮ ಜ್ಯೂಸ್ ಕುಡಿದ್ರೆ ಕಿತ್ಕೊಬಿಡುತ್ತೆ ಅನ್ಬಿಟ್ಟು ಬಾಗಿಲನ್ನ ಹಾಕ್ಬಿಟ್ಲು. ಚಿನ್ನು ಮಗಳೇ, ನೀನು ಪಪ್ಪಿ ಕೊಟ್ಬಿಡು ಮಗಳೇ, ಪಪ್ಪಿ ಕೊಟ್ಬಿಡು. ಸೂಪರ್ ಚಿನ್ನು. ತಗೋ ಮಗಳೇ, ಹಿಡ್ಕೊ, ಬಿಚ್ಚು. ಕೆಳಗಡೆ ಹಿಡ್ಕೊ, ನಾ ಬಿಚ್ಕೊಡ್ತೀನಿ ಮಗಳೇ. ಬಿಚ್ಚು ನೀನು. ಹಾ ಹಿಡ್ಕೊ, ಬಿಗ್ಗಿಗೆ ಹಿಡ್ಕೋಬೇಕು, ಬಿಗ್ಗಿಗೆ ಹಿಡ್ಕೊ. ಅವಳೆ ತಿರುಗ್ತವಳೆ, ಹಿಡ್ಕಳೆ. ಹಾ ಚಿನ್ನು, ನಂಗೂ ಸಿಕ್ಕೊಡುವಾ? ನಂಗೂ ಸಿಕ್ಕೊಡು ಮಗಳೇ. ಫಸ್ಟ್ ನಂಗೆ ಕೊಡಿಸ್ತಾಳೆ.
ಹಾಡಿಲ್ಲ, ಹಾಡಿಲ್ಲ ಜೋಗುಳ.
ಲವ್ you ಮಗಳೇ, ಲವ್ you to ಚಿಕ್ಕಪ್ಪ ಅನ್ಬಿಡು.
ಅಯ್ಯ ಚಿಕ್ಕಪ್ಪ, ಅಯ್ಯ ಚಿಕ್ಕಪ್ಪ.
ಗೈಸ್, ಇಲ್ಲಿ ಬಂದ್ಬಿಟ್ರೆ ಅವ್ರ ಅಮ್ಮ ನೋಡ್ತಾರೆ ಅನ್ಬಿಟ್ಟು ಅಲ್ಲಿ ಅಷ್ಟು ದೂರದಲ್ಲಿ ಕುತ್ಕೊಂಡು ಜ್ಯೂಸ್ ಕುಡಿತಾವಳೆ. Hi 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 hi.
ಬಾ ಅಪ್ಪ, ನೀನ ಫೋಟೋ ತಕಂದಂತ ಬಾ.
ಜ್ಞಾನವಿ ಅವರ ಅಮ್ಮ ಅವರ ಅಮ್ಮ ಅಂದ್ರೆ ಇವ್ರು ಗೈಸ್. ನಿಜವಾದ ಅಜ್ಜಿ ಇವರು. ಇವರು ಅಜ್ಜಿಗೆ ಅಜ್ಜಿ, ಇವರು ನಮ್ಮ ಅಜ್ಜಿಯವರ ಅಕ್ಕ.
ತಂಗಿ.
ತಂಗಿ, ನಮ್ಮ ಅಜ್ಜಿಯವರ ತಂಗಿ ಇವರು.
ತಂಗಿ.
ಏನ ಮಗಳೇ, ಟಾಟಾ, ಬಾಯ್ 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 ಹೇಳ್ಬಿಡು. ಬಾಯ್ ಚಿಕ್ಕಪ್ಪನು.
ನಾವು ಆಟ ಸಾಮಾನ್ ತರಕ್ ಹೋಯ್ತಾ
ಗೈಸ್, ಬಾಯ್ ಹೇಳ್ತಲ್ಲ. ನಿಂಗಮ್ಮ ನಿನ ಗಂಡ ಯಾರಮ್ಮ ಇಲ್ಲಿ ಮರಿಯಪ್ಪ.
ಸರಿ ಗಾನ. ಗೈಸ್, ನಮ್ಮ ಅಜ್ಜಿ ಹಟ್ಟಿಗೆ ಬಂದಿ. ಏಯ್, ಮುಚ್ಕೊಂಡ್ ಇರ್ಬೇಕು, ಒಳಗ್ ಬೆಳಗ್ ಮಾಡ್ಬಿಡ್ತೀನಿ ಕರ್ಗಿ. ಗೈಸ್, ಇಲ್ಲಿ ವಿಡಿಯೋ ಎಕ್ಸ್ಪೋರ್ಟ್ ಆಯ್ತದೆ. ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಗೈಸ್. ಅದಕ್ಕೋಸ್ಕರ ಇಲ್ಲಿ ನಮ್ಮ ಅಜ್ಜಿ ಮನೇಲಿ ನೆಟ್ವರ್ಕ್ ಸಿಗಲ್ಲ, ಅದಕ್ಕೆ ಇನ್ನೊಂದು ಊರಿಗೆ ಹೋಗಿ ಅಪ್ಲೋಡ್ ಮಾಡ್ತೇನೆ ಗೈಸ್. ಏನಾಗಲ್ಲ ಇರಾಮ, ಅದ್ ಯಾಕಮ್ಮ ಹಂಗಾಡ್ತೀಯ? ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಅಂತ ಮಂಟಿಕೇತ್ನಳ್ಳಿ ಅಂತ ಒಂದು ಊರಿಗೆ ಬಂದಿದ್ದೀವಿ. ಇಲ್ಲಿ ಏರ್ಟೆಲ್ ಕಂಬ ಇಲ್ಲೇ ಐತೆ, ಇದ್ರ ಪಕ್ಕನೇ ನಿಂತ್ಕೊ ಅಪ್ಲೋಡ್ ಮಾಡ್ತಾನೆ ಗೈಸ್. ಬೇಗ ಅಪ್ಲೋಡ್ ಆಗ್ಬಿಡ್ಲಿ ಅಂತ ನಮ್ಮ ಮೊಬೈಲ್ ಉಗ್ದ ಹಾಕ್ಬಿಡ್ತೆ. ಅಪ್ಲೋಡ್ ಕೊಟ್ಟವನಿ, ಅಪ್ಲೋಡ್ ಆಯ್ತದೆ ಗೈಸ್. ಅಪ್ಲೋಡ್ ಮಾಡ್ಬಿಟ್ಟು ಗೈಸ್, ಕೊನೆಗೂ ಅಪ್ಲೋಡ್ ಮಾಡ್ಬಿಟ್ಟು ಬಂದು ಇವಾಗ ಟೈಮು 9:23. ನಮ್ಮವ್ವ ಬೈಯಕ್ ರೆಡಿ ಆಗಿರುತ್ತೆ, ನಾನು ಬೈಸ್ಕೊಳ್ಳಕ್ಕೆ ready. Shashikala, how are you feeling?
ಅಲ್ಲ, ನಾವು ನಮ್ಮನೇಲಿಲ್ಲ, ಬೇರೆಯವ್ರ ಮನೆಗ್ ಹೋದ್ವಿ. ನಾವು ಬಂದಿರೋದು ಅಜ್ಜಿ ಮನೆಗ್.
ಇದು ಬೇರೆಯವ್ರ ಹಟ್ಟಿಯಾ? ನೀನ್ ಹುಟ್ಟಿ ಬೆಳ್ದಿ ಆಡಿ ತಿಂದಿದ್ಯಲ್ಲವ, ಇಲ್ಲೇ ಮೂರ್ ಮೂರ್ ಮಂಕ್ರಿ ತಿಂದವ್ರೆ, ಮೂರ್ ಮಂಕ್ರಿ ತಿಂದವ್ರೆ ಬೇರೆಯವ್ರ ಹಟ್ಟಿ ಅಂತೆ. ಹಾ, ನನ್ ತಾಯಿ ನೋಡವ ಅವ ಕಳ್ಸವ ಇವಳ ಆಚೆ ಹಟ್ಟಿಯಿಂದ ಆಚೆಗೆ ಕಟ್ಟಿ ಕಳ್ಸವ.
ಉಕ್ತರು. ಉಕ್ತರು ಕಾಣ್ತಂತೆ ಬಂದನ ಈಗ.
ಏನ ಎಲ್ಲ ಮೋಸ್ಟ್ ಆಫ್ the ಅಜ್ಜಿ ಮನೆಗಳೆಲ್ಲ ಹಿಂಗೆ ಇರ್ತವೆ. ಇಲ್ಲಿ ನೋಡಿ, ನಮ್ಮ ಅಜ್ಜಿ ಮನೆ ಹಿಂಗೆ ಒಂಥರ ಮಿನಿ ಫ್ಯಾಕ್ಟ್ರಿ ಇದ್ದಂಗೆ, ಮಿನಿ ಫಾರ್ಮ್ ಇದ್ದಂಗೆ ಅದೇ. ಇಲ್ಲಿ ನೋಡಿ, ಒಂದಸ, ಎರಡಸ, ಮೂರಸ, ಒಂದ್ ಕುರಿ, ಒಂದಾಡು, ಎರಡಾಡು, ವಾತ ಆಡು, ಆಡುಮರಿಗಳು 1, 2, 3, 4, 5, 6, 6 ಆಡುಮರಿಗಳು. ಆಮೇಲೆ ಒಂದ್ ಕೋಳಿ, ಎರಡ್ ಕೋಳಿ, ಮೂರ್ ಕೋಳಿ, ನಾಲ್ಕು ಕೋಳಿ, ಐದು ಕೋಳಿ, ಆರು ಕೋಳಿ, ಏಳು ಕೋಳಿ. ಅಯ್ಯೋ, ಬೇಜಾನ್ ಕೋಳಿಗಳು ಗೈಸ್, ಕೋಳಿಗಳಂತೂ. ಇಲ್ಲ ನೋಡಿ ಗೈಸ್, ಮಿನಿ ಮಿನಿ ಫಾರ್ಮ್ ಇದ್ದಂಗೆ ಅದೇ. ಎಲ್ಲಾ ತರ ಹಸ, ಕುರಿ, ದನ, ಕೋಳಿ ಎಲ್ಲ ಸಾಕವ್ರೆ.
The next day.
ಎಲ್ಲಾ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋನ ನಮ್ಮ ಅಜ್ಜಿ ಹಟ್ಟಿಯಿಂದ ಸ್ಟಾರ್ಟ್ ಮಾಡ್ದವನಿ. ನಮ್ಮ ಫ್ಯಾಮಿಲಿ ಎಲ್ಲರೂ 4 ಗಂಟೆಗೆ ಎದ್ದು ಹೊಂಟೋಗವ್ರೆ. ನನ್ನ ಎದ್ದೇಳ್ಸಿದ್ರು, ನಾನು ಎದ್ದೇಳಲಿಲ್ಲ. ಅದಕ್ಕೆ ಇವಾಗ ನಮ್ಮ ಕರ್ಗಿ ಕರ್ಕೊಂಡು ಆರತಿ ಒಕ್ಕಡಕ್ಕೆ ಹೋಯ್ತೀನಿ ಗೈಸ್. ಆಯಣ್ಣ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅಣ್ಣ ಮಾತಾಡ್ದಂತೆ ಹೋಯ್ದವನೆ. ನಮ್ಮ ಕರ್ಗಿ ನೋಡಿ ಗೈಸ್, ಯಪ್ಪ ಸಿಕ್ಕಾಪಟ್ಟೆ ಇಬ್ನಿಲ್ ಬಿದ್ದು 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 ಸಿಕ್ಕಾಪಟ್ಟೆ ಇಬ್ನಿ ಆಗ್ಬಿಟ್ಟದೆ. ತೋರಿಸ್ಕೊಡ್ರು. ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮಮ್ಮನ ಕಡೆ ಪೂರ್ತಿ ಫ್ಯಾಮಿಲಿ ಹೊಂಟೋಗೋರೆ ಗೈಸ್. ನಾನಿವಾಗ ಒಬ್ಬನೇ ಇರೋದು ಇಲ್ಲಿ, ಹಟ್ಟಿಲಿ ಯಾರು ಇಲ್ಲ. ನಾನೊಬ್ಬನ್ನ ಸುಮ್ಮನೆ ಮನೆ ಕಳ್ಳಿ ಅಂತ ಬಿಟ್ಟಿದ್ರು. ಇವಾಗ ನಾನು ಆರತಿ ಒಕ್ಕಡಕ್ಕೆ ಹೋಯ್ತಾನೆ ಗೈಸ್. ಇವಾಗ ಟೈಮು ಒಂದು 6 ಗಂಟೆ ಆಗದೆ ಗೈಸ್. ಬಂದು ಇವಾಗ ಆರತಿ ಒಕ್ಕಡಕ್ಕೆ. ಓ ಹೋ ಹೋ ಹೋ, ಎಲ್ಲ ರೆಡಿ ಮಾಡ್ಕೊತವ್ರೆ ಗೈಸ್ ಅವಾಗ್ಲೇ. Hi guys, hi ladies.
ಹಾಯ್ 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 ಎಲ್ರು ಹಾಯ್ ಹೇಳಿ. ಶಶಿಕಲಾ ಏನ್ ಮಾಡ್ತಿದ್ಯಾ? ಹಾ ಏನೋ ಮಾವ ಇನ್ನೂ ಏನೋ ಕೆಲಸ ಮಾಡ್ತಿದ್ದೋ, ಬನ್ನಿ ಬಂದ್ನಲ್ಲ ನಾನು, ಅದಕ್ಕೆ ಬಂದ್ಬಿಟ್ಟೆ. ಎಣ್ಣೆ ಕಳೆದು ಅಡುಗೆ ಮಾಡೋ ಕೆಲಸ ಆದ್ರೆ ಇಲ್ಲಿ ನೋಡಿ ನಮ್ಮ ಗಂಡು ಮರಿ ಸುಲಿತಾವೆ. ಏನಪ್ಪ ಧೂಳು ಮರಿ ಶಿಷ್ಯ, ಏನೋ ನಿನ್ನ ವಿಷಯ? சொல்லுங்கப்பா. Hi hi bro.
ನಮ್ ಧರ್ಮನ್ ಚೆನ್ನಾಗಿ ಇವನ್ ಮಾಡಪ್ಪ, ಇಲ್ಲೊಬ್ಬ ಸೂರ್ಯನ ವಿಡಿಯೋ ವಿಡಿಯೋ ಹಾಕೋದು.
ಯಾರನ್ನ? ಸೂರ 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 ಈ ಸುಲ್ತಾನ.
ನಿನ್ಗೆ ಇದ್ರ ಫ್ರೈ ಮಾಡ್ಕೊಂಡ ಬೀಜದ ಫ್ರೈ, ಬೀಜದ ಫ್ರೈ.
ನೀನ ತಿನ್ಕ, ನೀನ ತಿನ್ಕ.
ಚಾಕ್ನಕಲ ಚಾಕ್ನಕಲ.
ಗೈಸ್ ಇವಾಗ ನಾನು, ನಮ್ಮವ್ವ, ನಮ್ಮ ಅಣ್ಣ ಪುಲ್ಪುತ್ರ ದೇವಸ್ಥಾನಕ್ಕೆ ಹೋಯ್ತಾವಿ, ದೇವ್ರ ದರ್ಶನ ಮಾಡ್ಕೊ ಬರಕ್ಕೆ, ಆರತಿ ಉಕ್ಕುಡದ್ ಮಾರಮ್ಮನ್ ನೋಡ್ಕೊ ಬರಕ್ಕೆ. ಗೈಸ್ ಅಂತ್ರ ಕಟ್ಟಿಸ್ಕೊತವನಿ. ಬೈ ಚಿಪ್ಸು ಕಟ್ಟಿ, ಬೈ ಚಿಪ್ಸು ಕಟ್ಟಿ ಅಂತ್ರ. ಅದೇ ಬೈ ಚಿಪ್ಸ್ ಅಂದ್ರೆ ತೋಳು. ನಿನ್ ಬೈ ಚಿಪ್ಸ್ ಕಟ್ಟಿಸ್ತಾ ಇಲ್ಲ ಗೈಸ್. ಬೈ ಚಿಪ್ಸ್ಗೆ ಒಂದ್ ಅಂತ್ರ ಕಟ್ಟಿಸ್ಕೊತವನಿ. ಅಮ್ಮ ಆ ವೈಕ್ಲು ಆಯ್ ಆಂಟಿ ಅಂದ್ರೆ ನೀನ್ ಯಾಕೆ ಆಯ್ ಆಂಟಿ ಅಂತಿದ್ಯಾ? ಗೈಸ್ ಯಾರೋ ಚಿಕ್ಕ ಚಿಕ್ಕ ಹುಡುಗಿರೆಲ್ಲ ಮಾತಾಡ್ತಿದ್ರ, ಅವ್ರು ಆಯ್ ಆಂಟಿ ಅಂದ್ರು, ಈ ನಮ್ಮ ಅಮ್ಮನ ಆಯ್ ಆಂಟಿ ಅಂತ ಅಂದೆ ಕಣೀರು.
ನಾನು ಹಂಗ ಅಂದಿಲ್ಲ, ಆಮೇಲೆ ಬಂದ್ಬಿಡ್ತು.
ಈ ಅಜ್ಜಿ ಹತ್ರ ಗೈಸ್ ಕೈಗೆ ಈ ದಾರ ಕಟ್ಸ್ಕೊಂಡೆ. Thank you guys. ಮೂರ್ ಮುದ್ದೆ ನಾಲ್ಕು ಮುದ್ದೆ ಮಾಡೋದ್ ನೋಡಿದೀರ ಇಲ್ಲಿ ನೋಡಿ.
50 ಮುದ್ದೆ.
50 ಮುದ್ದೆ ನಮ್ ಶಿಷ್ಯ, ನಮ್ ಗೂಳಿ, ನಮ್ ಅಮ್ಮೇದ ಮಾಡ್ತಾ ಇರೋದು.
ಒಬ್ನೇ ಒಬ್ನೇ ಹೊಡಿತಾನೆ 50 ಮುದ್ದೆ, ಒಬ್ನೇ ತಿಂತಾನೆ ಇವತ್ತು.
ಒಬ್ನೇ ತಿಂತಾನೆ.
ತಿರ್ಸೋಣ ತಿರ್ಸೋಣ.
ಮುದ್ದೆ ಮಟನ್ ಸಾರು ಕಾನ್ಫಿಡೆನ್ಸ್.
ಗೈಸ್ ನಮ್ ಫ್ಯಾಮಿಲಿ ನೋಡ್ಕೊ ಬಂದ್ಬಿಡಿ, ಇದೇ ನಮ್ಮ ಫ್ಯಾಮಿಲಿಗಳು. ಆದ್ರೆ ತಿನ್ನಂಗಿಲ್ಲ ಗೈಸ್, ಇದನ್ನ ಎಡೆ ಕೊಟ್ಬಿಟ್ಟು ಆಮೇಲೆ ತಿನ್ಬೇಕು. ನಮ್ಮಮ್ಮ, ನಮ್ ದೊಡ್ಡಮ್ಮ ಸಂಜು ಅಂತ, ಇವ್ನು ನಮ್ಮ ಅಮ್ಮ ಇದ, ಇವರು ಲೋಕೇಣ, ನಮ್ಮ ಆಂಟಿ, ನಮ್ ಶಿಷ್ಯ ಗಗನು, ರಾಣಿ ಆಂಟಿ, ಅಪ್ಪಿ ಆಂಟಿ, ನಿಂಗಮ್ಮ ಆಂಟಿ, ನಮ್ಮ ಭಾಗ್ಯಮ್ಮ, ನಮ್ಮ ನಿಂಗಮ್ಮ, ನಮ್ಮ ಅಜ್ಜಿ, ನಮ್ಮ ಶಿಷ್ಯ, ನಮ್ಮ ಮಾವ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗಳು, ಇದು ನಿಂಗಮ್ಮ ಆಂಟಿ ಮಗಳು, ಹಾ ತಂಗಿ. ಇಷ್ಟೇ ಗೈಸ್ ನಮ್ಮ ಫ್ಯಾಮಿಲಿ ಇಲ್ಲಿ ಬಂದಿರೋದು. ಇನ್ನು ಸುಮಾರು ಜನ ಬರ್ತಾರೆ, ಅವರೆಲ್ಲ ಮಟನ್ ಸಾಂಬಾರ್ ತಿನ್ನಕ್ ಬರ್ತಾರೆ ಅಷ್ಟೇ. ಇವರು ನಮ್ಮ ಮನು ಅಂತ ಬ್ರೋ.
ಗೈಸ್, ನಮ್ಮ ಫ್ಯಾಮಿಲಿ ಇದು, ನಮ್ಮ ಅಮ್ಮನ ಕಡೆ ಫ್ಯಾಮಿಲಿ, ನಮ್ಮ ಅಪ್ಪನ ಕಡೆ ಫ್ಯಾಮಿಲಿ ಇಲ್ಲ. ಪ್ರೀತು ಅಂತ ಕೃಷ್ಣಪ್ಪ ಅವ್ರ ಮಗ. ನಮ್ಮತ್ತೆ ಸ್ವಲ್ಪ ಹುಷಾರಿಲ್ಲ ಅಷ್ಟೇ. Thank you ಅಮ್ಮ. ಗೈಸ್, ಇವರು ನಮ್ಮ ವಿಡಿಯೋ ನೋಡ್ತಾರೆ. ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ನಾವು ಕ್ರಿಯೇಟ್ ಮಾಡೋ ಕಂಟೆಂಟು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ನೋಡ್ತಾ ಇರ್ತಾರೆ ಅಂತ. ಅದಕ್ಕೋಸ್ಕರ ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಮಾಡ್ಬೇಕು. ಜಾಸ್ತಿ ನೋಡ್ತಾ ಇರ್ತಾರೆ ವಿಡಿಯೋನ.
ನಮ್ಮ ಸೊಸೆನು ಮಾಡ್ತಾರೆ.
ಹಾ ಗೈಸ್, ತುಂಬ ಕುಟುಂಬ ಹೆಂಗ್ ಕಾಣಿಸುತ್ತೆ ಗೊತ್ತಾ? ಇಲ್ಲ ನೋಡಿ, this is ನಮ್ಮ ಕುಟುಂಬ. ಎಲ್ರು ಊಟ ತಿಂದಾಯ್ತು. ಊಟ ತಿನ್ಕೊಂಡು ಇವಾಗ ಎಲ್ರು ಸುಮ್ನೆ ಕೂತವ್ರೆ. ಎಲ್ರಿಗೂ ಪರಿಚಯ ಮಾಡಿಸ್ಕೊಟ್ಟೆ, ಇವರು ನಿಂಗಮ್ಮ ಅಂತ. ಎಲ್ರು ಒಂದ್ ಹಾಯ್ ಹೇಳಿ ಬ್ರೋ. ಹಾಯ್ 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 ಅಕ್ಕ, hi. Okay bro, hi bro, hi ಹೇಳಿ ಎಲ್ಲಾರು ಒಂದು ಹಾಯ್ ಹಾಯ್ ಹಾಯ್.
ಅಂತ
ಏ ಏನಿದು ಗೈಸ್, ನಮ್ಗೆ ನೆನವಿನು ಆರತಿ ಕುಡಕ್ ಬಂದ್ಬಿಟ್ಟವಳೆ.
ನಿನ್ಗೆ ಆಟ ಸಾಮಾನ್ ಬೇಡ,
ಏ ಬಾಟಮ್ ಅಂತ ಕೊಡ್ತೀನಿ ನಾನು.
ಹೋಗಿ ತೆಗಿಸ್ಕೊಬರ್ಬೇಕು ಅಂತ ಆಟಮನ.
ಓಹೋ, ಬಾರಿ ಜೋರ್ ಜೋರಾಗಿ ಮಾಡ್ಬಿಟ್ಟಿದ್ಯಲ್ಲವ ತಾಯಿ.
ಇನ್ನೊಂದ್ ಬೇಡವಾ? ಹಾ, ಇನ್ನೊಂದ್ ಆಟ, ಇನ್ನೊಂದ್ ಬೇಡವಾ ಆಟಮನ್ನು?
ಇನ್ನೊಂದ್ ಬೇಕಾ ಮಗಳೇ? ಮೆಹಂದಿ ಬೇಕಾ? ಮೆಹಂದಿ ಮೆಹಂದಿ ಮಾಡಿ ಇವ್ರಿಗೂ ಸಪೋರ್ಟ್ ಮಾಡಿ.
ಮೆಹಂದಿ ಎಲ್ಲ ಮಾರ್ತವ್ರ ಇಲ್ಲಿ.
ಹಾ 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 ಹಾ. ಗೈಸ್, ಎಲ್ರು ಸಮಕ್ಕೆ ತಿಂತವಳೆ. ಆಟ ಸಾಮಾನ್ ಬಿಡು ಮಗಳೇ, ಏನಾಗಲ್ಲ ಚಿನ್ನು. ಆಟ ಸಾಮಾನ್ ಕೊಡ್ತೀನಿ ಕೊಡು. ಚಿಕ್ಕಪ್ಪನ ಮೇಲೆ ನಂಬಿಕೆ ಅಲ್ವಾ?
ನೀನು ಸರತು ಯಾತ್ರಲ್ಲಿ ಬಂದಿದ್ದಾರೆ ಅಂತ ಕೇಳ್ತಾ ಇರೋದು.
ಬತ್ತೀಯ ನೀನು ಊರ್ಗೆ? ಹೇಳ ಮಗಳೇ.
ಅಂತ ಹೋಗು ನಡಿ.
ಕಾರ್ ತಂದಿದ್ಯಾ? ನೀನ್ ಚಿಚ್ಚಿ ತಿನ್ಕವಳ?
ಯಾರ್ದು ಕಾರು ನಿಮ್ದ ನಿಮ್ದ ಇದಾರೆ.
ತಿಂದ್ಯಾ? ಇಲ್ಲ, ನಾನೇ ತಿನ್ಕೊಬಿಡ್ತೀನಿ. ಏನೇ
ನನ್ ತಿನ್ಕಪ್ಪ ತಿನ್ಕಪ್ಪ.
ತಿನ್ನ. ಏನೇ ತಿನ್ನ ಬೇಡ, ತಿನ್ಕ.
ಅತ್ತನಂತ ತೆಗಿಬೇಕಂತ ಕಳ್ಳ, ನಿಮ್ಮ ಅತ್ತೆ ತೆಗಿಬೇಕಂತ.
ಮತ್ತೆ ಜ್ಞಾನದೇವರ ಅಜ್ಜಿ, ಜ್ಞಾನದೇವ್ರ ತಾತ ಇವ್ರ.
ಏ ಜೋಡಿ ತೆಗಿ, ಜೋಡಿ ತೆಗಿ, ಜೋಡಿ ತೆಗಿ ಮುದವಿ.
ಉಂಕಣಮ್ಮ ಜೋಡಿನೇ ಜೋಡಿ ತೆಗಿ ಮದೇವಿ ಜೋಡಿ.
ಅದ ಹೆಂಗ್ ನೋಡ್ತಾವ ತೆಗಿತಾನ.
ಆಟ ಸಾಮಾನು ಕೊಡು ಮಗಳೇ, ಕೊಡ್ತೀನಿ ನಾನು. ಮಡಿಕೊಂಡಿರ್ತೀನಿ ಕೊಡು, ಮಡಿಕೊಂಡಿರ್ತೀನಿ ಕೊಡು, ಇನ್ನೊಂದು ಕೊಡ್ತೀನಿ ಕೊಡು. ನಾನ್ ನನ್ ಮೇಲೆ ನಂಬಿಕೆ ಅಲ್ವಾ ಚಿಕ್ಕಪ್ಪನ ಮೇಲೆ? ಎಷ್ಟು ಆಟ ಸಾಮಾನು ಕೊಡ್ಸೋ ನಿಮ್ಮ ಮಗಳೇ ನಿಂಗೆ? ಕೊಡು, ಏನಾಗಲ್ಲ ಕೊಡುವಾ. ವಿಡಿಯೋ ಮಾಡ್ಕೋತೀನಿ ಅಂದಿದ ತಕ್ಷಣ ಎಲ್ರು ಹೆಂಗ್ ಪಾತ್ರೆ ಬೆಳಗ್ತವ್ರೆ ಅಂತ ವಿಡಿಯೋ ಇರೋ ಪವರ್ ಗೈಸಿದು. ವಿಡಿಯೋ ಮಾಡ್ಕೋತಾರೆ ಅಂತ ಅನ್ಬಿಟ್ಟು ಈ ನಮ್ಮ ಬಾಮೈದ ಬೆಳಗ್ತಾ ಇರೋದು.
ಇಲ್ಲ ಬೆಳಗ್ತಾನೆ ಹಂಗೆ ಬಿಸಾಕೊಡ್ತಿದ್ದ.
ಇಲ್ಲ ನಿಜವಾಗ್ಲೂ ಬೆಳಗ್ತಿರ್ಲಿಲ್ಲ ನೀನು.
ಇವತ್ ಮಾಡ್ರ ಕಂಟೆಂಟ್ ಒಂದು ಮಿಸ್ ಆಗ್ಬಿಡ್ದು, ಎಲ್ಲ ವಿಡಿಯೋದಲ್ಲಿ ಬಂದಿರ್ಬೇಕು ನಾಳೆಗೆ.
ಏ ಗೈಸ್, ಈ ವಿಡಿಯೋ ಹಾಕ್ಲಿ ಅನ್ನೋದಕ್ಕೋಸ್ಕರ ಇಲ್ಲಿ ಎಲ್ಲ ಬೆಳಿ ಕೊಡ್ತವ್ರೆ.
ನೋಡು ನಿನ್ ಶಿಷ್ಯರು
ಸಿಕ್ಕಾಪಟ್ಟೆ ನಮ್ ಶಿಷ್ಯನ ಬೆಳಗ್ತಾನೆ ನೋಡಿ ಗೈಸ್.
ತರುಣ, ಇವತ್ ಮಾಡ್ರ ಕಂಟೆಂಟ್ ಒಂದು ಮಿಸ್ ಆಗ್ಬಿಡ್ದು.
ನಮ್ಮ ಅಣ್ಣ
ಮಾವನ್
ಮಾಂಸ, ನಮ್ಮ ಮಾವ ಗೈಸ್ ಇವರು, ನಮ್ಮ ಅಪ್ಪನ ಅಣ್ಣ ಶಶಿಕಲಾ.
ಏ
ಇಲ್ಲ, ನಮ್ಮ ಶಶಿಕಲಾ ಅವರ ಅಣ್ಣ.
ಅದೇ ಸ್ವಂತ ಅಣ್ಣನೇ. ಖುಷಿ ಕೊಡು. ಅಯ್ಯೋ ಹೆಂಗು ಮುಚ್ಕೋತವಳೆ ನೋಡಿ ಗೈಸ್ ಇವಳು, ಕಳ್ಳನ್ ಸಂತಿ. ಗೈಸ್ ನಮ್ ಜ್ಞಾನಮೀನು ಬಂದವಳೆ ತಿನ್ನಕ್ಕೆ. ತಿಂದ್ಯಾ? ಹಾ ದನ ತಿನ್ನಂಗೆ ತಿಂದ ಕುಡಿಯಾಗ ನಿಮಗೆ ಬುಲೆಟ್ ಅಲ್ಲಿ ಒಂದು ರೌಂಡ್ ಓಡಿಸ್ಬೇಕಾ ಮಗ್ಲೇ? ಬುಲೆಟ್ ಅಲ್ಲಿ ರೌಂಡ್ ಓಡಿಸ್ಲಾ? ಇಲ್ಲಿ ನಮ್ ಕರ್ಗಿ ಇಲ್ಲಿ ಬೇಕಾ ಬೇಡವಾ ರೌಂಡ್ ಬೇಕಾ? ಅದಕ್ಕೆ ಒಂದು ಪಪ್ಪಿ ಕೊಡು. ಸೂಪರ್ ಮಗ್ಲೇ. ಲವ್ you ಚಿಕ್ಕಪ್ಪನು. ಹಾಯ್ ಗೈಸ್ ಏನು ಈ ಜೋರಾಗಿ ಹೇಳು.
ಹಾಗೆ
ನೀವು ನನ್ನ ಮಿಸ್ ಮಾಡ್ಕೊತಿದ್ದೀರಾನು? ನಿನ್ ಫ್ಯಾನ್ಸ್ಗೆಲ್ಲ ಮಾತಾಡ್ಸವ? ನೀವು ನನ್ನ ಮಿಸ್ ಮಾಡ್ತಿದ್ರಾನು?
ನಾನು ಮಿಸ್
ಹ್ಞೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಿದ್ರು ಮಗಳೇ ನೀನು ನನ್ನ ಬ್ಲಾಗಲ್ಲಿ. ಎಲ್ರಿಗೂ ಸಾರಿ ಅನ್ಬಿಡು, ಸಾರಿ ಅನ್ಬಿಡು ಮಗಳ. ಇನ್ನೊಂದ್ಸತಿ ಇನ್ನು ಡೈಲಿ ಬರ್ತೀನೇನು ಇನ್ಮೇಲಿಂದ. ನಾಚ್ಕೋತವಳೆ ಗೈಸ್ ನಮ್ ಜ್ಞಾನವಿ. ಆಚೆ ಇದೀವಿ, ಎಲ್ಲ ಪಬ್ಲಿಕ್ ಪ್ಲೇಸ್ ಅಲ್ಲಿ ಎಲ್ಲ ಜನಗಳವ್ರೆ. ಹೋಗದಾ ಬುಲೆಟ್ ಅಲ್ಲಿ ಒಂದು ರೌಂಡು ಬಾ. ಯಾವ ರೌಂಡು ಬೇಡ ಕಣಂತೆ ನಿಂಗೆ, ಮುಚ್ಕೊಂಡು ಆಟ ಮಾಡ್ಬೇಕಾ?
ಆಟ ಮಾಡ್ಬೇಕು.
ಮತ್ತೊಮ್ಮೆ ಬೇಕು ಹೋಗು, ಯಾವ ಆಟ ಮನ ಕೊಡ್ಸಲ್ಲ ಕಣಂತೆ ನಿಂಗೆ. ಮನೆಗೆ ಹೋಗು ಮಗಳೇ. ಗೈಸ್ ನಮ್ಮ ಜ್ಞಾನವಿ is back. Guys ಎಲ್ಲ ಮುಗೀತು, ತಿಂಡಿ ಉಂಡಿ ಎಲ್ಲ ಎರಡೆರಡು ಸತಿ ಉಂಡಿರೋರು ಅವ್ರು, ಎರಡೆರಡು ಸತಿ ಉಂಡಿರೋರು ಅವ್ರ ಇಲ್ಲಿ. ನಾನು ಒಬ್ಬನೇ ಮೊದ್ಲು ಒಂದೇ ಸತಿ ತಿಂದಿರೋದು. ಇದೇ ನಮ್ಮ BMW. ಈ BMWಲಿ ನಮ್ಮ ಅಮ್ಮನ ಕುರಿ ತುಂಬ ತುಂಬಿಟ್ಟು ಆತಮ್ಮ ಅತ್ತ
ಜಾಗ ಎಲ್ಲ ಹಿಡ್ಕೊಬಿಟ್ಟವ್ರೆ ಎಲ್ಲ ಉಂಡ್ಬಿಟ್ಟು.
ಎಲ್ಲ ಜಾಗ ತಿಂಗ ಎಲ್ಲ ಜಾಗ ಹಿಡ್ಕೊಬಿಟ್ಟವ್ರೆ ಗೈಸ್.
ಅವ್ರು ಯಾರೋ ಚಾಪ್ಲಿ ಬಿಟ್ರೆ.
ಇದು ನನ್ ಚಪ್ಲಿ, ಹೆಂಗ್ಸ್ರು ಚಪ್ಲಿ ಎಲ್ಲ. ಗೈಸ್ ಹಟ್ಟಿಗ್ ಬಂದಿ ನಾನು. ನಿಂಗಮ್ಮ ನಿನ್ನ ಮೇಲೆ ಮನಸ್ಸಮ್ಮ. ಇಷ್ಟೊತ್ತು ಗಂಟ ಡ್ಯಾನ್ಸ್ ಮಾಡ್ತಿದ್ದೆ. ಏ ಕರ್ಗೆ ಸುಮ್ಮನಿರೋ,
ಏನು
ಕರ್ಗ್ ಮುದವಿ ತಂದು ನಿಮ್ಮ ಏನ್ ಹೊಡೆದ್ ಮಕ್ಕ ಹಾಕ್ಬಿಡ್ತೀನಿ. ಏನವ ಸಂಜೀವನ ಬಂದಿದ್ದ. ಗೈಸ್ ಇವಾಗ ಅಜ್ಜಿ ಹಟ್ಟಿಯಿಂದ ನಮ್ಮ ಮನೆಗೆ ಹೋಯ್ತಾವಿ ಎಲ್ಲಾರುವೆ. ನಮ್ಮ ಶಶಿಕಲನ್ ಕರ್ಕೊಂಡು. ಬಾಯ್ ಕಣವ ನಿಂಗಮ್ಮ, ಬಾಯ್ ಕರ್ಗಿ, ಬಾಯ್ ತಾತ, ಬಾಯ್ ನಿಂಗಮ್ಮ.
5 ರೂಪಾಯಿ.
ಅಳ್ಬೇಡ, ನಿನ್ ಮಗಳು ಹೋಯ್ತವಳೆ ಅಂತ ಬತ್ತಾಳೆ, ತಿರ್ಗಾ ಕರ್ಕ ಬರ್ತೀನಿ.
ಕರ್ಕ ಬತ್ತೆ.
ಏಯ್ ಮುಸ್ಕ ಇರಾಮೋದವೆ ಮುಸ್ಲಿಂಗ್ ಜ್ವರ ಬತ್ತು. ಗೈಸ್ ನಮ್ಮ ವಿಡಿಯೋಸ್ ನೋಡೋದೇ ದೊಡ್ಡ ಖುಷಿ. ಅಂತದ್ರಲ್ಲಿ ಇಲ್ಲಿ ನೋಡಿ ನಮ್ಮ ಜ್ಞಾನವಿಗೆ ನಮ್ಮ ಮನೆಗೆ ಹುಡ್ಕ ಬಂದು ಡ್ರಾಯಿಂಗ್ ಬುಕ್ ಅವಳು ಯಾವಾಗ್ಲೂ ಸ್ಕೆಚ್ ಪೆನ್ ತಗೊಡು, ಸ್ಕೆಚ್ ಪೆನ್ ತಗೊಡು ಚಿಕ್ಕಪ್ಪ ಅಂತ ಹೇಳ್ತಾ ಇರ್ತಾಳಲ್ಲ.
ಅಯ್ಯೋ, ಬರೀ ಇದೇ ಕೇಳ್ತಿದ್ದು, ಬರೀ ಇದನ್ನೇ ಕೇಳ್ತಿದ್ದು, ಬರೀ ಬಲನು ಬರೀ ಬಲನು 24 ಗಂಟೆ ಬರೀ ಬಲವತ್ತು,
ಇಲ್ಲಿ ಬಲೂನು, ಒಂದ್ ಬಲೂನು ಇಲ್ಲಿ ನೋಡಿ, ಒಂದ್ ದೊಡ್ಡ ಸ್ಕೆಚ್ ಪೆನ್ ತಂದು ಕೊಟ್ಬಿಟ್ಟವ್ರೆ.
ಬರೀ ಬಲನ್ ಬೇಕು, ಬಲನ್ ಬೇಕು.
ಸಿಕ್ಕಾಪಟ್ಟೆ ನೀವು ವಿಡಿಯೋ ನೋಡೋದೇ ಹೆಚ್ಚು ಗೈಸ್. ಅಂಥದ್ರಲ್ಲೂ ಇವೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ, ನೀವು ವಿಡಿಯೋ ನೋಡ್ತೀರಲ್ಲ ಅಷ್ಟೇ ಸಾಕು guys. Thank you so much, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಭಾರಿ ಹುಚ್ಚು ಇದಕ್ಕೆ ಬಲ ಸಿಕ್ಬಿಟ್ರೆ.
ಸಿಕ್ಕಿದ್ರು ಏನಂತ?
ಜಾತ್ರೆಗೆ ಬಂದಿರೋ ನೀನು ಕೇಳ್ತಿದ್ರು, ಇಲ್ಲಿ ಬರ್ಬೇಕಾಯ್ತು ಅಣ್ಣ, ಹಂಗಿತ್ತು ಬತ್ತು ಅಂತ. 2000 ಜನ ಸೇರಿತ್ತು ಚಾಮಲಾಂಡಿ ಹುಣಸಪ್ಪನ ದೇವಸ್ಥಾನ.
ಯಾ ಇಲ್ಲಿಯಾ ಆ ಜಾತ್ರೆಯಲ್ಲಿ ಸಿಕ್ಕಿದ್ದ?
ಕೊಂಡ ಜನ, ಅಯ್ಯಪ್ಪ.
ಸಿಕ್ಬಿಟ್ಟು ಏನಂದ್ರು?
ಸರದುಲಿ ಅಣ್ಣ ಯಾರು ಅಂದ್ರೆ ನಮ್ಮ ತಮ್ಮ ಮಗನೇ, ಅಯ್ಯೋ ಭಾರಿ ಖುಷಿ ಕಣಣ್ಣ, ಏನು ಹೇಳೋದು?
ಹ್ಮ್
ಹೊಡ್ಕೊ 9 9.
ಯಾರು ಕೊಟ್ಟಿರೋದು ನಂಬರ?
ಈಗ ಹೊಡ್ಕಪ್ಪ 9 9.
ಯಾರು ಕೊಟ್ಟಿರೋದು ನಂಬರ?
ಹುಡುಗಿ ಕೊಟ್ಟರು, ಹುಡುಗಿ ಕೊಟ್ಟಿರೋದು ಹೊಡ್ಕೊ.
ಕೊಟ್ಟಿರೋದು ನಂಬರ? ಎಷ್ಟು ಜನ ಇದ್ರು?
ಒಂದು 10 ಜನ ಇದ್ರು ಕಣ.
ಏನ್ ಕೇಳಿಸ್ತದ ಅದು ಸರಿಯಾಗಿ ಕೇಳಿಸಲ್ಲ.
ಗೈಸ್, ನಮ್ಮಪ್ಪ
ಹಂಗಂದ್ರೆ ಮಡಗ್ಬಿಟ್ಟೆ ಕಣ ಇರಿ, ನನಗೂ ಗೊತ್ತಾಯ್ತು.
ನಾನ್ ನಿಜವಾಗ್ಲೂ ನಾನು
ಎಂಡ್ರಿಗೆ ಚಾಕ್ಲೇಟ್ ತಂದ್ಕೊಡ್. ಅಯ್ಯಪ್ಪ.
ನಿಮ್ಮ ಅಪ್ಪನ್ ಗೊತ್ತಿಲ್ಲ ಅಂತ ಅನ್ನೋದು ಇನ್ನೇನಿಲ್ಲ.
ಸರಿ.
ಏನ ನಿಮ್ಮ ಅಪ್ಪಂಗೆ?
ಏ ಮೊದಲೇ ಆಫ್ ಮಾಡು ಫೋನ, ಮೊದಲೇ ಆಫ್ ಮಾಡು ಫೋನ.
ಯಾಕ?
ಹಂಗೆಲ್ಲ ನೋಡು.
ಚುಂಗಮ್ಮ ಇದು ನೋಡು,
ಇಲ್ಲ ಕಣಂತೆ. ಏನ ಏನ ಅಪ್ಪನ್ನ?
ಬಂದರಿಯ ಬಲ್ಲಳಿಗ ನಾವು ಇಲ್ಲೇ ಉಳ್ಕೋತೀವಿ ಅಂತ ಅಂದು ಫೋನ್ ಮಾಡ್ಬಿಡ್ತು.
ಹಾ, ಕ್ಯಾಣತ್ಕೊಂಡಿರೋದು ನಾವು ಬಲ್ಲಲ್ಲಿ ಉಳ್ಕೊಂಡಿರೋದಕ್ಕೆ.
ನಾನು ಇನ್ನೂ ಕ್ಯಾನ್ ಹತ್ಕೊಳ್ಳಿಲ್ಲ ಮುದರ, ಗೊತ್ತಿದ್ರ ಮಾತಾಡು.
ಗೈಸ್, ನಮ್ಮ ಮಟ್ಟಿಲಿ 3 ಜನನುವೆ ನಾವು ಮನೆ ಬಿಟ್ಟು ಆರತಿ ಕುಡ್ಕೊಟ್ಟೋಗಿದ್ದೋ.
ಗೊತ್ತಿಲ್ದಿದ್ಮೇಲೆ ಮತ್ತ ಅದು ಏನು ಕೇಳಿಸ್ತಾ ಇಲ್ಲ, ಬರ್ತಾವನೆ.
ನಮ್ಮ ಅಪ್ಪ ಅದಕ್ಕೆ ಮುನ್ಸ್ಕೊಬಿಟ್ಟಿತ್ತಂತೆ ಗೈಸ್. ಹೌದಾ ಡ್ಯಾಡಿ?
ಇಲ್ಲ ಕಣಪ್ಪ, ನಾನೇ ಯಾಕೆ ಮುಂಚ್ಕೊ.
ಅದಕ್ಕೆ ಬಂದಿಲ್ಲ ಉಳ್ಕೊಬಿಟ್ಟವ್ರೆ ಅಂತ.
ನೀನು ಬರೆಯಪ್ಪ ಅಲ್ಲಿಗೆ ಆರತಿ ಉಕ್ಕಡಕ್ಕೆ, ನೀನೆಲ್ಲ ಕೇಳ್ತಿದ್ರು.
ಯಾರು ಕೇಳ್ತಿದ್ರು?
ಅಯ್ಯೋ, ಒಸಿ ಒಂದ್ ಜನ ಸಿಕ್ಕಿರ್ಲಿಲ್ಲ ಅನ್ಕೋ ಆರತಿ ಉಕ್ಕಡದಲ್ಲಿ.
ಆಯ್ತು ನಡಿ ಬಾಯ್.
ಗೈಸ್, ನಮ್ಮ ಅಪ್ಪ ಇವಾಗ ಕೆಲ್ಸದಿಂದ ಬಂದವ್ರೆ, ಜಾಸ್ತಿ ಟಾರ್ಚರ್ ಕೊಡೋದು ಬೇಡ ಅಲ್ವಾಪ್ಪ? ಅಪ್ಪ ಸರಿ ಆಯ್ತು. ಓಯ್ ಶಶಿಕಲಾ, ತಲೆ ತಲೆ ಮೇಲೆ ಹಾಕ್ಬಿಡ್ತೀನಿ. ಹಾಯ್ ಡ್ಯಾಡ್. ಏನ್ ಡ್ಯಾಡ್, ಮಟನ್ ಸಿಕ್ಕಾಪಟ್ಟೆ ತಿಂದಿದ್ಯಾ ಡ್ಯಾಡೆ?
ಏನಪ್ಪ?
ಅಪ್ಪ, ನಿಂಗೆ ನಾನಂದ್ರೆ ಇಷ್ಟನಪ್ಪ?
ಕಣಪ್ಪ.
ಎಷ್ಟಿಷ್ಟ ಅಪ್ಪ? ಹಾ, ಎಷ್ಟಿಷ್ಟ ಅಪ್ಪ?
ನನ್ನ ಆತ್ಮದಲ್ಲಿ ಎಷ್ಟು ಹೇಳಕ್ ಆಗ್ತದ ಅಷ್ಟಕ್ಕಿಂತ ಇಷ್ಟ, ಅಷ್ಟಕ್ಕಿಂತ ಇಷ್ಟ.
ಅಲ್ಲೆಲ್ಲ ಒಂದ್ ಪೀಸ್ ತಿನ್ಸಪ್ಪ, ಒಂದ್ ಮಟನ್ ಪೀಸ.
ಹೇಳು ಏನಂತ.
ಸಿಕ್ಕಾಪಟ್ಟೆ ಚೆನ್ನಾಗೈತೆ ಗೈಸ್ ಮಟನ್. ನಮ್ಮ ಅಪ್ಪ ತಿನ್ಸೈತಲ್ಲ ಅದಕ್ಕೆ. ಶಶಿಕಲಾ ಹಾಕೊಡು. ಗೈಸ್, ಇವತ್ತು ನಮ್ಮ ಮಟ್ಟಲಿ ಮಟನ್ ಸಾರು ಅನ್ನ. ಶಿಷ್ಯ ಏನೋ ನೀನು ವಿಷಯ
ಇಲ್ಲ, ಎರಡು ಒಂದೇ ತರ ಪೀಸ್,
ಜಾಸ್ತಿ
ನಿಮ್ಮ ಮಟ್ಟಲ್ಲಿ ಏನೇನು ಅಂತ ಗೈಸ್ ಕಮೆಂಟ್ ಮಾಡಿ.
ಎರಡು ಒಂದೇ ತರ ಕಂಡ್ರೆ ಇವು ಪೀಸ್.
ವಾ, ಶಿಷ್ಯಂದು ನಂದು ಒಂದೇ ಸತಿ
ಅದು ವೈಟು, ಇದು ಕಪ್ಪು.
ಒಂಚೂರು ಡಿಫ್ರೆನ್ಸ್ ಅಷ್ಟೇ ಅಲ್ವಾ ತಮ್ಮ? ಗೈಸ್, ಇವತ್ತು ಅದೇ ಇಷ್ಟ ವಿಡಿಯೋ ಹಿಂಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. Thank you. ಆಮೇಲೆ.